Hello friends, hi, welcome to Jyoti Home Kitchen. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಇವತ್ತು ರಾಗಿ ದೋಸೆ ಮಾಡ್ತಾಯಿದ್ದೀನಿ. ಯಾವ ರೀತಿ ಅಂತಂದು ನೋಡೋಣ ಬನ್ನಿ. ಏಕೆಂದರೆ ಮಾಮೂಲಿ ದೋಸೆ ಅಕ್ಕಿ ಹಾಕಿ ಮಾಡಿ ಮಾಡಿ ಬೇಜಾರಾಗಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಇದು ರಾಗಿ ದೋಸೆ ಮಾಡಿದ್ರೆ ಆಯ್ತು ಅಂತಂದು ಮಾಡಿದೆ. ಅಷ್ಟು ಚೆನ್ನಾಗಿ ಬಂತು ರಾಗಿ ದೋಸೆ. ಮತ್ತೆ ಮಾಡಬೇಕು ಅನಿಸ್ತಾ ಇದೆ, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ಅಕ್ಕಿ ದೋಸೆ ಮಾಡಿದಾಗೆಲ್ಲ ಫ್ಯಾಟ್ ಬರುತ್ತೆ ಅಂತಂದು ಜಾಸ್ತಿ ತಿನ್ನೋದಿಲ್ಲ. ರಾಗಿ ದೋಸೆ ಹಾಗೇನಿಲ್ಲ, ಫ್ಯಾಟ್ ಏನು ಬರೋದಿಲ್ಲ, ಆರಾಮ್ ಮಾಡ್ಕೊಂಡು ತಿನ್ಬೋದು. ದಪ್ಪ ಇರೋರು, ಸಣ್ಣ ಇರೋರು ಯಾರಾದ್ರೂ ಹೆಲ್ದಿಯಾಗಿರುತ್ತೆ ಈ ಫುಡ್ಡು, ಮಾಡ್ಕೊಂಡು ತಿನ್ಬೋದು. ನಾನಿಲ್ಲಿ ರಾಗಿ ದೋಸೆ ಮಾಡೋಕ್ಕೆ ಒಂದು ಬೌಲಷ್ಟು ರಾಗಿ, ಅರ್ಧ ಬೌಲಷ್ಟು ಉದ್ದಿನಬೇಳೆ, ಹಾಗೆ ಸ್ವಲ್ಪ ಮೆಂತ್ಯಕಾಳು ನೆನೆ ಇಟ್ಕೊತೀನಿ. ಮಾರ್ನಿಂಗು ನೆಂದಾದ ಮೇಲೆ ಸಣ್ಣದಾಗಿ ರುಬ್ಕೊತೀನಿ. ಅದಕ್ಕೆ ರುಬ್ಕೊಂಡಾದ್ಮೇಲೆ ರುಬ್ಬಿದಾದ ಮೇಲೆ ಒಂದು ಸ್ಪೂನು ಉಪ್ಪು ಹಾಗೆ ಅರ್ಧ ಸ್ಪೂನು ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಾದಮೇಲೆ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಇಟ್ಬಿಡ್ತೇನೆ ಹಿಟ್ಟನ್ನ. ಕಾದಿರೋ ಹಂಚಿಗೆ ಹಿಟ್ಟನ್ನು ಹಾಕಿದರೆ ರಾಗಿ ದೋಸೆ ರೆಡಿಯಾಗುತ್ತೆ. ಈ ದೋಸೆ ಹೇಗಾಗುತ್ತೆ ಅದೇ ಸೇಮು ರಾಗಿ ದೋಸೆ ಕೂಡ, ಸ್ವಲ್ಪ ಚೇಂಜ್ ಆಗೋದಿಲ್ಲ, ಅಷ್ಟೇ ಟೇಸ್ಟಿಯಾಗಿರುತ್ತೆ ರಾಗಿ ದೋಸೆ ಕೂಡ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದು. ನಂತರ ದೋಸೆ ಹಾಕಿದ ಮೇಲೆ ಮೇಲೆ ಕೆಳಗೆ ಎಣ್ಣೆ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊತೇನೆ. ತುಂಬ ಅಂದರೆ ತುಂಬ ಸಿಂಪಲ್ ಇದೆ ಫ್ರೆಂಡ್ಸ್ ಈ ದೋಸೆ ಮಾಡೋದು, ಭಾಳ ರಿಸ್ಕ್ ಏನಿಲ್ಲ. ದೊಡ್ಡವರಾಗಲಿ ಮಕ್ಕಳಾಗಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದರಲ್ಲಿ ಈ ಬೇಸಿಗೆಯಲ್ಲಿ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ದೇಹಕ್ಕೆ ಕೂಡ ತಂಪು ಇದು ರಾಗಿ. ಸೊ ರಾಗಿ ದೋಸೆ ತುಂಬ ಹೆಲ್ತಿಗೆ ಒಳ್ಳೆಯದು ಅಂತಂದು ನಾನು ಹೇಳ್ತಾ ಇದ್ದೀನಿ. ಸೊ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್ ನೀವು. ಅಕ್ಕಿ ದೋಸೆ ಹೇಗೆ ಕ್ರಿಸ್ಪಿಯಾಗಿರುತ್ತೆ ಅದೇ ಸೇಮು ಇದು ಕೂಡ ಕ್ರಿಸ್ಪಿಯಾಗಿ ಬರುತ್ತೆ. ರಾತ್ರಿ ನೆನೆ ಇಟ್ಟು ಮಾರ್ನಿಂಗು ರುಬ್ಕೊಂಡ್ರೆ ಸಾಕು ಇದನ್ನ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಕೊಬ್ಬರಿ ಚಟ್ನಿ ಮಾಡ್ಕೊಂಡಿನಿ. ಬೇಕಂದರೆ ಆಲೂ ಪಲ್ಯ ಅಥವಾ ಕೊಬ್ಬರಿ ಚಟ್ನಿ ಎರಡೂ ಕೂಡ ಮಾಡ್ಕೋಬೋದು. ನಮ್ಮ ಪಾಪು ಕೂಡ ರಾಗಿ ದೋಸೆನೇ ತಿನ್ನಿಸ್ತೀನಿ ಇವತ್ತು. ಸೊ ಇಷ್ಟಪಟ್ಟು ತಿಂತಾಳೆ ಅಂದ್ಕೊಂಡೀನಿ. ನೋಡಿ ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದು. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇವತ್ತಿನ ಈ ರೆಸಿಪಿ ನಿಮಗೆ ಎಲ್ಲ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. Bye friends.